ಹಾಯ್ ಫ್ರೆಂಡ್ಸ್, ಬೇಸಿಗೆ ಕಾಲಕ್ಕೆ ಕೂಲಾಗಿ ತಂಪಾಗಿ ಏನಾದರೂ ತಿನ್ನಬೇಕು ಅನ್ಸ್ಕೊಂಡ್ರೆ ಈ ಥರ ರಸಾಯನ ಅಥವಾ ಕಸ್ಟರ್ಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಯಲ್ಲಿ ಬಿಸಿಲು ಬೇಗೆಗೆ ಊಟ ಸಹ ಹೊಟ್ಟೆ ತುಂಬ ಮಾಡೋಕ್ಕಾಗಲ್ಲ. ಊಟ ಆದಮೇಲೆ ಇದನ್ನು ಸ್ವಲ್ಪ ತೊಗೊಂಡ್ರೆ ನಮಗೆ ದೇಹಕ್ಕೆ ಬೇಕಾದಂಥ ಪೌಷ್ಟಿಕಾಂಶಗಳು, ಫ್ರೂಟ್ಸಲ್ಲಿರುವಂಥ ವಿಟಮಿನ್ಸು, ಪ್ರೋಟೀನು ಎಲ್ಲ ಸಿಗುತ್ತೆ. ಹಾಗಾಗಿ ಮಾಡ್ಕೊಳ್ಳಿ ಇದನ್ನು. ಒಂದು ಜಾರ್ಗೆ ಒಂದು 4ರಿಂದ 5 ಏಲಕ್ಕಿ, ನೆನೆಸಿ ಚಿಪ್ಪೆ ಬಿಡಿಸಿಟ್ಕೊಂಡಿರೋ ಅಂಥ ಬಾದಾಮಿ, ಒಂದು 20-25 ಗೋಡಂಬಿ, ಒಂದು ಸ್ಪೂನ್ ಸಕ್ಕರೆ, ಒಂದೆರಡರಿಂದ 3 ಸ್ಪೂನ್ ಹಾಲು ಸೇರಿಸಿ ನುಣ್ಣಗೆ ರುಬ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲು ಒಂದು ಕುದಿ ಬರಬೇಕು. ಹಾಲು ಒಂದು ಕುದಿ ಬಂದಾದಮೇಲೆ ನಾವು ರುಬ್ಬಿರೋ ಅಂಥ ಗೋಡಂಬಿ, ಬಾದಾಮಿ, ಏಲಕ್ಕಿ ಸೇರಿಸ್ಕೊಳ್ಳೋಣ. ಅದೇ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಸಹ ಸೇರಿಸ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಬೇಕು. ಹಾಲು ಸ್ವಲ್ಪ ದಪ್ಪ ಬರಬೇಕು. ಇದಕ್ಕೆ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿರುತ್ತೆ. ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಬಾದಾಮಿ ಮತ್ತು ಗೋಡಂಬಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಬೌಲ್ಗೆ ಕಟ್ ಮಾಡಿರೋ ದ್ರಾಕ್ಷಿ, ಬಿಡಿಸಿಟ್ಟಿರೋ ದಾಳಿಂಬೆ, ಕರ್ಬೂಜ ಹಣ್ಣು, ಕಿವಿ ಫ್ರೂಟು. ನಾನೊಂದು 10 ನಿಮಿಷಕ್ಕೆ ಮುಂಚೆ ಕಪ್ಪು ದ್ರಾಕ್ಷಿ ಮತ್ತು ಬಿಳಿ ದ್ರಾಕ್ಷಿ ನೆನೆಸಿಟ್ಟಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಒಂದು 4 ಸ್ಪೂನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಹಾಲು ಸಹ ಆವಾಗಲೇ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನಾನು, ಯಾಕಂದರೆ ಬೇಗ ಕೂಲ್ ಆಗಬೇಕಲ್ವ ಹಾಲು, ಅದಕ್ಕೆ. ಹಾಲು ಫ್ರಿಜ್ಜಲ್ಲಿ ಕೂಲ್ ಆಗೋದ್ರಿಂದ ಹಾಲು ಐಸ್ ಕ್ರೀಮ್ ಥರ ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಅರ್ಧ ಗಂಟೆ ಆಗಿದೆ, ಫ್ರಿಜ್ಜಿಂದ ತೆಗೆದಿದ್ದೀನಿ. ಇದಕ್ಕೆ ತಣ್ಣಗಾಗಿರೋ ಹಾಲು ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಫ್ರೂಟ್ಸಲ್ಲಿ ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ಆಪಲ್ಲು, ಬಾಳೆಹಣ್ಣು ಎಲ್ಲ ಹಾಕ್ಬೋದು. ನಾನು ಡೆಕೋರೇಷನ್ಗೆ ಒಂದು ಕರ್ಬೂಜ ಹಣ್ಣು ಪೀಸು ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಕ್ರೀಮಿ ಕ್ರೀಮಿಯಾಗಿ ರಸಾಯನ ಅಥವಾ ಕಸ್ಟರ್ಡ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋದಲ್ಲಿ ಬಾಳೆಹಣ್ಣು ಕೂಡ ಸೇರಿಸಿದ್ದೀನಿ, ಆ ವಿಡಿಯೋ ಸ್ಕಿಪ್ ಆಗಿದೆ. ಈ recipe ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.